ಹಲೋ ಎಲ್ಲರಿಗೂ ನಮಸ್ತೆ, welcome to my class. ನಾನು ಬೆಳಕು ಹರೀಶ್. ಇವತ್ತಿನ ಈ ಒಂದು ತರಗತಿನಲ್ಲಿ ಯಾರು ಡಿ ಎಡನ್ನು ಮಾಡಿರ್ತಾರೆ ಮತ್ತು ಯಾರು ಪೇಪರ್ ಒನ್ಗೆ ಪ್ರಿಪೇರ್ ಆಗ್ತಾ ಇದ್ದಾರೆ ಅವರಿಗೆ ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಕರ್ನಾಟಕ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಕಡೆಯಿಂದ ಅಧಿಕೃತವಾಗಿ ಕೆ ಟೆಟ್ಗೆ ಸಂಬಂಧಪಟ್ಟಂತಹ ಒಂದು ಪೇಪರ್ ಒನ್ ಏನಿದೆ ಅಂದರೆ ಒಂದನೇ ತರಗತಿಯಿಂದ ಐದನೇ ತರಗತಿಗೆ ಬೋಧನೆ ಮಾಡುವಂಥ ಶಿಕ್ಷಕರಿಗೆ ಸಂಬಂಧಪಟ್ಟಂತಹ ಕನಿಷ್ಠ ವಿದ್ಯಾರ್ಹತೆ ಏನಿತ್ತು, ಆ ಕನಿಷ್ಠ ವಿದ್ಯಾರ್ಹತೆಯ ಬಗ್ಗೆ ಒಂದು ತಿದ್ದುಪಡಿ ಅಧಿಸೂಚನೆಯನ್ನು ಸರ್ಕಾರ ಹೊರಡಿಸಿದೆ. ಇದನ್ನು ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಇದನ್ನು ಹೊರಡಿಸಿದ್ದಾರೆ. ಸಿ ಇದರಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ ಅಂದರೆ ಇಲ್ಲಿ ಕಾಣಿಸುತ್ತೆ ನೋಡಿ, ಕ್ರಮ ಸಂಖ್ಯೆ ಏಳು ಪಾಯಿಂಟ್ ಎರಡು ಪ್ರಶ್ನೆ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತಹ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆಯನ್ನು ಕನಿಷ್ಠ ವಿದ್ಯಾರ್ಹತೆಯನ್ನು ಅದು ಯಾವ ಕನಿಷ್ಠ ವಿದ್ಯಾರ್ಹತೆ ಇತ್ತು ಅಂದರೆ ಮೊದಲು ಮೊದಲು ಕೆಲವೊಂದು ಇದು ಮಾತ್ರ ಸುಮಾರು ವಿದ್ಯಾರ್ಹತೆಗಳಿದ್ದಾವೆ, ಅದರಲ್ಲಿ ಇದೊಂದು ಅಂಶನೂ ಇತ್ತು ಇದೊಂದು ಅಂಶನೂ ಇತ್ತು. ಅಂದರೆ B.Ed ತೇರ್ಗಡೆ ಹೊಂದಿರತಕ್ಕಂಥವರಾಗಿರ್ಬೋದು ಅಥವಾ B.Ed ಅಭ್ಯಾಸ ಮಾಡುತ್ತಿರ್ತಕ್ಕಂಥ ಅಭ್ಯರ್ಥಿಗಳು ಸಹ ಒಂದು ಏನು ಪೇಪರ್ ಒನ್ ಟೆಟ್ಗೆ ಬರೆಯೋದಕ್ಕೆ ಎಲಿಜಿಬಲ್ ಇದ್ದರು ಮೊದಲು. ಆದರೆ ಈಗ ಅದಕ್ಕೆ ಅವಕಾಶ ಕೊಡಲಿಲ್ಲ. ಸೊ ಅದನ್ನು ಹಿಂಪಡೆಯಲಾಗಿದೆ ಅಂತ ಹೇಳಿದ್ದಾರೆ. ಸಿ ಯಾವುದನ್ನು ಹಿಂಪಡೆಯಲಾಗಿದೆ ಅಂತಂದರೆ ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ B.Ed ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಎನ್ನುವುದನ್ನು ಹಿಂಪಡೆಯಲಾಗಿದೆ. ನೋಟ್ this point, ಹಿಂಪಡೆಯಲಾಗಿದೆ ಅನ್ನುವಂಥ ಅಂಶವನ್ನು ಇಲ್ಲಿ ತಿದ್ದುಪಡಿ ಅಧಿಸೂಚನೆ ತಿಳಿಸಿದ್ದಾರೆ. ಹಾಗಾದರೆ ಈ ಒಂದು ಕ್ರಮ ಸಂಖ್ಯೆ ಏಳು ಪಾಯಿಂಟ್ ಎರಡು ಪ್ರಶ್ನೆ ಪತ್ರಿಕೆ ಒಂದಲ್ಲಿ ಏನು ಅರ್ಹತೆಗಳಿದೆ, ವಿದ್ಯಾರ್ಹತೆಗಳನ್ನು ನೋಡೋದಾದರೆ ಸಿ ಇಲ್ಲಿದೆ ನೋಡಿ. ಈ ಏಳು ಪಾಯಿಂಟ್ ಒಂದರಲ್ಲಿ ಏಳು ಪಾಯಿಂಟ್ ಎರಡರಲ್ಲಿ ಪ್ರಶ್ನೆ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತೆ ಈ ಎಲ್ಲ ಥರದ ಒಂದು ವಿಡಿಯೋ ಪಾಸ್ ಮಾಡ್ಕೊಂಡು ದಯವಿಟ್ಟು ನೋಡ್ಕೊಳ್ಳಿ. ಈ ಎಲ್ಲ ವಿದ್ಯಾರ್ಹತೆಗಳಲ್ಲಿ ಈ ಒಂದು ಕೊನೆಯಲ್ಲಿದೆಯಲ್ಲ ಸಿ ಇಲ್ಲಿರ್ತಕ್ಕಂಥ ವಿದ್ಯಾರ್ಹತೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಹತೆ ಅದು ಯಾವುದು ಅಂದರೆ ಪದವಿಯಲ್ಲಿ ಕನಿಷ್ಠ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ B.Ed ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಅಂತೇನಿದೆ ಇದನ್ನು ಹಿಂಪಡೆಯಲಾಗಿದೆ. ಅಂದರೆ ಇನ್ನು ಮುಂದೆ ಪೇಪರ್ ಒನ್ ಯಾರು ಕ್ಲಿಯರ್ ಮಾಡ್ತಾರೆ, ಅದರಲ್ಲೂ ಎಸ್ಪೆಷಲಿ ಡಿ ಎಡ್ ಯಾರು ಮುಗಿಸಿದ್ದಾರೆ ಅವರಿಗೆ ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಮುಂದೆ ಬರುವಂತಹ ಪಿ ಎಸ್ ಟಿ ಟೀಚರ್ಸ್ ಏನಿದೆ, ಪ್ರೈಮರಿ ಸ್ಕೂಲ್ ಟೀಚರ್ಸ್ ಅಂತ ಒಂದರಿಂದ ಐದನೇ ತರಗತಿಗೆ ಬೋಧನೆ ಮಾಡುವಂಥ ಶಿಕ್ಷಕರಿಗೆ ನೇಮಕಾತಿಗೆ ಇದು ಡೈರೆಕ್ಟ್ ಆಗಿರ್ತಕ್ಕಂಥ ಒಂದು ಮೆಸೇಜನ್ನು ಪಾಸ್ ಮಾಡಿದ್ದಾರೆ. ದಯವಿಟ್ಟು ಯಾರ್ಯಾರು ಪೇಪರ್ ಒನ್ನ ಪರಿಪೂರ್ಣವಾಗಿ ತಯಾರಾಗ್ತಾ ಇರ್ತಾರೆ, ನಿಮ್ಮ ತಯಾರಿ ಹೀಗೆ ಮುಂದುವರಿಲಿ, ಸ್ವಲ್ಪ ಸೀರಿಯಸ್ಸಾಗಿ ತೊಗೊಂಡು ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ಒಂದು ಮಾಹಿತಿ ನಿಮಗೆ ತಲುಪಿದೆ, ಒಂದಷ್ಟು ಅರ್ಥ ಆಗಿದೆ ಅಂತ ಅಂದ್ಕೊಂಡು ನಾನು ಈ ಒಂದು ತರಗತಿನ ಎಂಡ್ ಮಾಡ್ತೇನೆ. Thank you so much. ನಮಸ್ಕಾರ.